ತಲೆ ಹಾಕ್ತಾನೆ ಬಂದು.
ನನ್ನ ಕ್ಯೂರಿಯಾಸಿಟಿ ಭಾಳ ಐತಿ. ನಾನು ಕರೀತಾರಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೇನಿ, ಪ್ಲೀಸ್ ರೀ ಬಿಡ್ಬೇಕಂತೇಳಿ. ಹೋಗ್ಯಾಳ ಒಳಗೆ. ಹ್ಞೂ
ಹ್ಮ್ ಈಗ ಹಚ್ಚ.
Same ನನ್ಗತ್ಲೇನೆ ಐತೆ. Guys, welcome back to Mister and Missus YouTube channel.
Welcome back to Mister and Miss YouTube channel.
ಈ ಸಲ ಸ್ಕ್ಯಾನಿಂಗ್ ನಮಗೆ ಬೇರೆ ಕಡೆ ಬರ್ಕೊಟ್ಟಾರ. ರೆಗ್ಯುಲರ್ ಆಗಿ ಒಂದು ಎರಡು ಮೂರು ಕಡೆ ಮಾಡಿಸಿದ್ವಿ. ಈ ಸಲ ಯಾವ ಸ್ಕ್ಯಾನಿಂಗ್ ಅಂದ್ರೆ ಇದು ಅನೋಮಲಿ ಸ್ಕ್ಯಾನಿಂಗ್, ಗ್ರೋತ್ ಸ್ಕ್ಯಾನಿಂಗ್. ಗ್ರೋತ್ ಎಷ್ಟು ಬೆಳವಣಿಗೆ ಆಗೈತಿ ಅಂತ ನೋಡಕ್ಕೆ ಆ ಸ್ಕ್ಯಾನಿಂಗ್ ಐತಿ ಇವತ್ತು.
ಬೆಳ ಎಷ್ಟು ಬೆಳೆದೈತೆ?
ಹೋದ ಸಲ ಒಂದು ಎಷ್ಟು ಹದಿನೈದು ನಿಮಿಷ ಮಾಡಿದ್ರಲ್ಲ ಸ್ಕ್ಯಾನಿಂಗ್ ಅದನ್ನು. ಈ ಸಲ ಎಲ್ಲ ನೋಡ್ತಾರೆ, ಭಾಳ ಬೆಳೆದಾವಿಲ್ಲ, ಕಣ್ಣು ಎಲ್ಲ ಟೋಟಲಾಗಿ ಎಲ್ಲ ಪಾರ್ಟ್ಸ್ ಎಲ್ಲ ಚೆಕ್ ಮಾಡ್ತೀನಿ. ಈ ಸಲ ನನಗೆ ಇಲ್ಲಿ ಒಳಗೆ ಬಿಡ್ತಾರ ಇಲ್ಲ ನೋಡಬೇಕು. ನಾನು ನೋಡ್ಬೇಕಂತ ಭಾಳ ಆಸೆ ಐತಿ. ಒಳಗೆ ಬಿಟ್ರು ಅಂದ್ರೆ ಚಲೋ. ಒಂದು ತಾಸು ಮಳೆ ಬಂದೈತಿ, ಒಂದು ತಾಸಿಲ್ಲ ಒಂದು ಅರ್ಧ ತಾಸು ಮಳೆ ಬಂದೈತಿ. ನಾನು ಎರಡು ಸಾಯಿ ತೊಗೊಂಡಿನಿ. ಮಳೆ ನೋಡ್ರಿ ಇಲ್ಲಿ ಗೊತ್ತಾಗುತ್ತೆ, ಮುಂದೆ ಹಸಿ ಹಸಿ ಆಗೈತೆ, ಇಲ್ಲೆಲ್ಲ ಒಣಗೈತಿ. ಮಳೆ ಬಂದಿದ್ದು ನಮ್ಗೆ ಗಾಬರಿ ಆಗ್ಬಿಟ್ಟೈತಿ, ಹೆಂಗೆ ಮಳೆ ಬಂತಿದ್ದು ಅಂತೇಳಿ. ನಾ ಹೊರಗಿದ್ದೆ ಅವಾಗ. ಅವಾಗ ಈ ಟೈಮ್ನಾಗ ಹೆಂಗೆ ಮಳೆ ಬರ್ತಿದ್ದು, ಚಳಿಗಾಲ ಚಳಿಗಾಲ ಮಳೆ ಹೆಂಗೆ ಬರ್ತಾ ಅಂತ ನನಗೆ ಕನ್ಫ್ಯೂಸ್ ಆಗ್ಬಿಡ್ತು. ಬರಾಗ ತೋರ್ಸ್ಕೊಂಡು ಬಂದೀನಿ ಮತ್ತೆ ಅಲ್ಲಿಂದ ದಾರ್ಯಾಗ ಬರಾಗ.
ಮಳಿ ಬಂತೆ
ಮಳಿಗೆ ಯಾಕೆ ಬರುತ್ತ?
ಕೇಳಿ.
ಸ್ವಲ್ಪ ಮಳೆ ಬರತ್ತೈತಿ ಸಾವಕಾಶ. ಬರಾಗ ಕೂತಿದ್ವಿ, ಮತ್ತೆ ಮಳೆ ಬಂತು, ಮತ್ತೆ ತೋರ್ಸ್ಕೊಂಡ್ವಿ. ನಾ ಹಿಂಗೆ ಹಿಂಗೆ ಪ್ರೊಟೆಕ್ಟ್ ಮಾಡಿದ್ದೆ, ಫುಲ್ ಹಿಂಗೆ ಪ್ರೊಟೆಕ್ಟ್ ಮಾಡಿದ್ದೆ, ಹಿಂಗೆ ಸೊಂಟ ಹಿಂಗೆ ಕೂತಿದ್ದೆ. ಹೌದು ಸೊಂಟ ನಾ ಫುಲ್ ಪ್ರೊಟೆಕ್ಟ್ ಮಾಡಿದ್ನಿಲ್ಲ ನಿನಗೆ ಮಳೆ ಬರುತ್ತಂತೆ. ನಿನಗೂ ಸಿಡ್ದಾವ ನೀರು. ಫಸ್ಟ್ ಫಸ್ಟ್ ಫ್ಲೋರಿಗೆ ಅದೀವಿ. ಫಸ್ಟ್ ಫ್ಲೋರಿಂದ ಹೋಗ್ಬೇಕಂದ್ರೆ ಟೆಕ್ನಾಲಜಿ ಯೂಸ್ ಮಾಡ್ಕೋಬೇಕು.
ಈಗ ಹೋಗಿರ್ತಿದ್ವಿ,
ಏ ವಾ, ನಿನ್ಗೇನು ಗೊತ್ತಾಗಲ್ಲ.
ಹೊಸಾದ್ ನೋಡಿದ್ವಿ ಈಗ.
ಈಗ ಓಪನ್ ಆಗೈತೆ ಹೊಸದು. ಅವ್ರು ಡಾಕ್ಟರ್, ಲೇಡಿ ಡಾಕ್ಟರ್ ಬೆಳಗ್ಗೆ ಬರ್ತಾರಂತ, ಈಗಿಲ್ಲ ಅಂತವ್ರು. ಸೊ ನಾವು ಅವರು ಜೆಂಟ್ಸ್ ಡಾಕ್ಟರ್ ಬರ್ಬೇಕಂದ್ರು ಇನ್ನೂ ಒಂದು ತಾಸು ವೇಟ್ ಮಾಡ್ರಿ ಅಂತಂದ್ರು. ಅದಕ್ಕೆ ಬೇಡ, ಬೆಳಗ್ಗೆ ಬರ್ತೀವಿ ಅಂತೇಳಿ ಡಿಸೈಡ್ ಮಾಡಿವಿ. ತರಕಾರಿ ಅಂಗಡಿ ಐತಿ, ಸ್ವಲ್ಪ ತರಕಾರಿ ತಗೋಬೇಕು, ತಗೊಂಡು ಹೋಗ್ಬಿಡ್ತೀವಿ. ಇವು ಅದೇ ಜವಾರಿ ತೊಗೋತೀನಿ. ತೊಗೊಂಡೆ ಒಂದು ಕೆ ಜಿ ತೊಗೊಂಡೆ, ಏನು ಜಾಸ್ತಿ ತೊಗೊಂಡೆ?
ಸ್ವಲ್ಪ ತಗೊಂಡು.
ತೋರ್ಸ. ಹ್ಞೂ ಸಾಕು ಬಿಡು. ತೊಗೋತೇನು ಸ್ನ್ಯಾಕ್ಸ್?
ನಿನ್ಗೆ ಯಾವ್ದು ಇಷ್ಟ ಅಂತ?
ಬೇಡ, ಇವೇನಾರು ತಗೋ. ಮತ್ತೆ ತರಕಾರಿ ತೊಳಗೆ ಬಂದು ಬೇರೆ ಇವ್ನು ತುಂಬ ಬೇಡ. ಒಂದು ಬದ್ನಿಕಾಯಿ ಹೊಸ ರೆಸಿಪಿ ಮಾಡ್ತೀವಿ ಬೆಳಗ್ಗೆ.
ಚಟ್ನಿ ಏನ?
ಹಾಂ, ಇದು ಕಾಸರಗೋಡು ಚಕ್ಲಿ ಅಂತ ಮಾಡ್ಕೊಂಬಂದ. ಇದ್ರಾಗ ಏನೇನು ಹಾಕಿ ಅದು ಇನ್ಸ್ಟಾಗ್ರಾಮ್ನಾಗ ಟ್ರೆಂಡ್ ಆಗಿತ್ತಲ್ಲ, ಆ ಚಕ್ಲಿ ಇದು.
ಇಲ್ಲೆಲ್ಲ ಹೋಗೈತ. ಇವತ್ತು ಚಕ್ಲಿ ಇದೆ.
ಓ ಹೋ ಹೋ, ಖಜೂರಿ ಏನೇನು ಹಾಕಿದ್ರಾಗ?
ಖಜೂರಿ, ಉಪ್ಪು, ಖಾರ, ನಿಂಬೆಹಣ್ಣು, ಸ್ವಲ್ಪ ನೀರಾಕಿ ಮಿಕ್ಸರ್ ಕಡ್ದೀನಿ.
ಹ್ಞೂ, ಮಿಕ್ಸರ್ ಕಿಡಿದು ಖಜೂರಿ, ಉಪ್ಪು, ಖಾರ, ಲಿಂಬೆಹಣ್ಣು ಮಿಕ್ಸರ್ ಕಿಡಿದು ಆ ಪೇಸ್ಟ್ ಒಳಗೆ ಚಕ್ಲಿ ಎಲ್ಲ ತೊಗೊಂಡು ಮಿಕ್ಸ್ ಮಾಡಿ ಮಸಾಲೆ ಹಚ್ಚಿ, ವಾವ್, ಪಾನಿಪುರಿ ತಿನ್ನಂಗೆ ಅನ್ಸತೈತಿ.
ಹೌದು,
Wow wow wow. Yes, good morning everyone. ನಾವು ಇವಾಗ ಈಗ ಹೊಂಟಿವಿ ಬೆಳಗ್ಗೆ ಎದ್ದು. ನಿನ್ನೆ ಹೋಗಾಕಂತೂ ಹಾಲಿಲ್ಲ.
ಈಗ ಸ್ಕ್ಯಾನಿಂಗ್.
ಊಟ ಮಾಡಿಲ್ಲ ಇನ್ನ, ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ. ಮತ್ತೆ ಊಟ ಮಾಡಿದ್ರ ಲೇಟಾಗಿ ಹೋಗತ್ತಂತಂದು.
ಊಟ ಮಾಡ್ಲಾರ್ದಕ್ಕೆ ಈಕಿಗೆ ಚಕ್ರ ಬರಾಕತ್ತೈತಂತ, ಅದಕ್ಕೆ ಅಲ್ಲೇ ಹೊರಗೆಲ್ಲ ತಿನ್ಸ್ಕೊಂಡ್ ಬಂದ್ರೆ.
ಅಲ್ಲೇ ಈಗೇನ ಅಲ್ಲಿ ಜಾಸ್ತಿ ಜನನೂ ಇರಲ್ಲ, ಹೋಗೋಣ ಮಾಡ್ಬಿಡ್ತಾರೆ, ಪಟ್ಟನ್ ಮಾಡ್ಸ್ಕೊಂಡ್ ಬಂದ್ಬಿಡೋದು ಅಲ್ಲ.
ಹ್ಞೂ ಹ್ಞೂ ಇಲ್ಲಿ ಈ ಬೇರೆ ಕಡೆ ಹೊಂಟಿವಲ್ಲ, ಹೊಸದಾಗಿ ಓಪನ್ ಆಗೈತಿ, ಅಲ್ಲಿ ರೆಫರ್ ಮಾಡ್ಯಾರ ನಮ್ಮ ಡಾಕ್ಟ್ರು. ಅಲ್ಲಿ ಯಾರೂ ಇರಲ್ಲ. ಈ ಸಲ ಆದ್ರೆ ಅಲ್ಲಿ ಯಾರೂ ಇರ್ಲಾರ್ದಕ್ಕೆ ಅದನ್ನಾರ ಅಡ್ವಾಂಟೇಜ್ ತೊಗೊಂಡು ಕೇಶಿ ಫಸ್ಟ್ ಟೈಮ್ ನಾ ಒಳಗೆ ಹೋಗಕ್ಕೆ ಟ್ರೈ ಮಾಡ್ತೀನಿ.
ಹಾ ಹೌದು ಹೌದು.
ಹೌದು, ಒಳಗೆ ಹೋಗಿ ಬಿಡ್ರಿ ಒಳಗೆ ಅಂತೇಳಿ ಹೇಳಿ ಒಳಗೆ ಹೋಗಿ ನೋಡ್ತೀನಿ ನಾನು ಮೂಮೆಂಟ್ಸ್ ಎಲ್ಲ ನೋಡ್ತೀನಿ.
ಹ್ಮ್ ಹ್ಮ್.
ಇದೇ ಸ್ಕೆಚ್ ಐತೆ ನಂದು ಇವತ್ತು.
ಇದು ಸ್ಕ್ಯಾನಿಂಗ್ ಮೊದ್ಲಿನ ತಗೊಲೇನು?
ಇದು ಹೋದ ತಿಂಗಳ ಸ್ಕ್ಯಾನಿಂಗು. ನೀನು ಹೋಗಿದ್ವಲ್ಲ, ನಿನ್ನೆ ಮೊನ್ನೆ ಸ್ಕ್ಯಾನಿಂಗ್ ತಂದ್ರೆ ಏನಂದ್ರು ಮರ್ತಿದ್ವಿ, ಬಟ್ ಇದನ್ನ ತಾಯಿ ಕಾರ್ಡ್ ಎಲ್ಲ ತೊಗೊಂಡು.
ಈಗೇನ್ ಕೇಳ್ತಾರ ಇಲ್ಲ, ಸುಮ್ಮ ಒಯ್ಯಂಗ ಒಯ್ಯಾಕತ್ತೆ.
ಸುನಿತಾ ಫಸ್ಟ್ ನೋಡಿ, ಅಕಸ್ಮಾತ್ ಅವರು ಒಳಗ ಬಿಡಲ್ಲ ಅಂತಂತಾರ, ನೀ ಹಠ ಮಾಡು, ಇಲ್ರಿ ನನ್ನ ಗಂಡು ಬೇಕು ಬರ್ಬೇಕು ಅಂತಂದು.
ಹಾ ಹಾ
ಫಸ್ಟ್ ಮಾರಿ ಇಷ್ಟನ್ನ ಸಣ್ಣ ಮಾರಿ ಮಾಡೋ, ಇಲ್ರಿ ನನ್ನ ಗಂಡು ಬರ್ಬೇಕಿಲ್ಲ ಇಲ್ಲಿ ಮಾಡ್ಸಲ್ಲ ಅಂತಂದ್ರು.
ಹಾ
ಹೌದಿಲ್ಲ ಅಂದ್ರೆ ಬಿಡ್ತಾರ ಅನ್ಸುತ್ತೆ.
ಹಾ.
ಇಲ್ಲ ಯಾಕ ಹೊಸ್ದಾಗಿ ಓಪನ್ ಆಗೈತಲ್ಲ, ಸ್ವಲ್ಪ ಇವ್ರ ಕಡೆ ಸ್ವಲ್ಪ ಫಾರ್ಮಾಲಿಟೀಸ್ ಬೇರೆ ಥರ ಇರ್ತಾವ ಅನ್ಸುತ್ತೆ.
ಹೆಂಗೈತ್ ನೋಡಿದ ಲಿಫ್ಟ್ ಹೊಸದ ಚಂದ ಐತಿ, ಹೋಗಿದ್ದ ಗೊತ್ತಾಗಲ್ಲ.
ಹ್ಞೂ ನಡಿ. ಆಲ್ಮೋಸ್ಟ್ ಜನ ಕಮ್ಮಿ, ಇಲ್ಲಿ ಯಾರೂ ಇಲ್ಲ, ಫ್ರೀ ಹೊಸ ಐತಲ್ಲ, ಜನ ಕಮ್ಮಿ.
ಹೊಸದೈತಲ್ಲ.
ಎಲ್ಲ ಗಣಪತಿ ಇಲ್ಲ. ಈಗ ಎಂಟ್ರಿ ಮಾಡ್ಸಕ್ತಾಳ, ಈಗ ಎಂಟ್ರಿ ಮಾಡ್ತಾನ. ನಾನು ಬರ್ತೀನಿ ನಾನು ಬರ್ತೀನಿ ಏನಿಲ್ಲ, ನಾನು ಕರೀತಾರಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೇನಿ ಪ್ಲೀಸ್ ರೀ ಬಿಡ್ಬೇಕಂತೇಳಿ. ಹೋಗ್ಯಾಳ ಒಳಗೆ. ಸೊ ನೆಕ್ಸ್ಟ್ ನಾ ಇಲ್ಲೇ ನಿಂತಿರ್ತೀನಿ, ಕರೀತಾರೆ ನನಗೆ ಮೋಸ್ಟ್ಲಿ. ಓಕೆ ಬರ್ತೈತಿ. ಏನು ವಡ ಲಿಫ್ಟ್ ಆಗ್ಬೇಕಾ ನಿನಗೆ?
ಹಾ ಇಲ್ಲ, ಇದ್ರ ಇದ್ರೊಳಗ ತಳಗ ಹೋಗಿದ್ದೆ ಮ್ಯಾಲ ಹೋಗಿದ್ದೆ ಏನು ಗೊತ್ತಾಗಲ್ಲ.
ರುಚಿ ಐತೈತೆ. ಹ್ಞೂ ಹ್ಞೂ ಎಸ್, ನಾನಂತರೂ ಆಸೆ ಫಲಿಸ್ತೀವತ್ತ ನೋಡಿದೆ. Same ಇದು Same ನನ್ಗತ್ಲೇನೆ ಐತೆ ಫೇಸ್. ಬೋನ್ ಎಲ್ಲ ತೋರಿಸಿದ್ರು, ಇಷ್ಟು ಫೇಸ್ ತೋರಿಸ್ತಾರ, ಎದಿನೂ ತೋರಿಸ್ಲಿಲ್ಲ, ತಳಗನು ತೋರಿಸ್ಲಿಲ್ಲ. ಯಾಕಂದ್ರ ಅದೇನೇ ಇರ್ತೈತಲ್ಲ, ಲಿಂಗ ಪತ್ತೆ ಆಗುತ್ತೆ ಅಂತೇಳಿ ಗೊತ್ತಿಲ್ಲ. ಒಟ್ಟ ಫೇಸ್ ತೋರಿಸಿದ್ರು, ಬೆನ್ನು ಮೂಳೆ ತೋರಿಸಿದ್ರು, ಕಾಲು ತೋರಿಸಿದ್ರು, ಕೈ ತೋರಿಸಿದ್ರು, ಬಳ ತೋರಿಸಿದ್ರು, ಹಾರ್ಟ್ ಬೀಟ್ ತೋರಿಸಿದ್ರು.
ನಾನೇ ನೋಡ್ಲಿಲ್ಲ ಚಂದಾಗಯ್ಯ.
ಈಕೆ ಈ ಕಡೆ ಮಾರ್ಯ ಮಕ್ಕೊಂಡಿದ್ಲು. ಫೇಸ್ ಶೇಪ್ ನೋಡಿದ್ನಲ್ಲ, ಶೇಪ್ ಸೇಮ್ ನನ್ನ ಥರನೇ ರೌಂಡ್ ಫೇಸ್, ಈಕಿನ ಥರ ಉದ್ದಿಲ್ಲ, ನನ್ನ ಥರ ರೌಂಡ್ ಫೇಸ್, ಅಲ್ಲಿ ಕಣ್ಣು ಸೇಮ್ ನನ್ನಂಗೆ ಐತೆ ಅನ್ಸುತ್ತೆ. ಕ್ಲಾಸ್ ನಮ್ ಡಿಪ್ ಇಲ್ಲೇ ನಿನ್ ಮಗಳ ಕೂಡ್ಲೆ, ನಿನ್ ಮಗಳ ಕೂಡ್ಬೇಕಾ ನಾನು? ಕ್ಲಾಸ್ ನಾವು ಡಿಪ್ ಇಡ್ಲಿ ವಡ ಬಿಸಿ ಬಿಸಿ ಅದಾವು.
ಹಿಂಗೆ ಕೊಟ್ರೆ ಚಂದ.
ಹಾಂ, ಹಿಂಗೆ ತಿನ್ನಕ್ ಚಲೋ ಇಲ್ಲ.
ಇಡ್ಲಿ ಸಾರ್ ಅದ್ರ ಮ್ಯಾಲ ಸುರು ಕೊಟ್ರೆ ಸಪ್ರೇಟ್ ಸಪ್ರೇಟ್ ಕೊಟ್ರೆ ಚಲೋ ಅನ್ಸುತ್ತೆ.
ಹ್ಞೂ ಹ್ಞೂ ಹಿಂಗೆ ತಿನ್ಬೇಕು ಮಜಾ. ಇಲ್ಲೇ ಮುಂದೆ ಹಿಂಗೆ ಓಪನ್ ಸ್ಪೇಸ್ ಇಟ್ಕೊಂಡು ನಾಷ್ಟಾ ಮಾಡೋದು ಮಜಾನೇ ಬೇರೆ. ಹಿಂಗೆ ಮುಂದೆಲ್ಲ ಹಿಂಗೆ ವ್ಯೂ ನೋಡ್ಕೊಂಡು ನಾಷ್ಟಾ ಮಾಡೋದು ಅದು ತುಂಬ ಹೊಟ್ಟೆ. ನನಗಂತೂ ಸಾಕಾಗ್ಬಿಡ್ತದೆ ಎರಡು ಇಡ್ಲಿ ತಿನ್ನೋದ್ರೊಳಗೆ. ರಿಪೋರ್ಟ್ ಒಬ್ಬಕ್ಕೆ ನೋಡ್ತಾಳೆ, ನಾನು ನೋಡಂದ್ರೆ ಬೆಳಕು ಬಿಡು ಬೆಳಕು ಬಿಡು ಅಂತ.
ಈಗ ಹಿಂಗ ರಿಪೋರ್ಟ್ ನೋಡ್ತಿರ್ತೀನಿಲ್ಲ ನಾನು, ಹಿಂಗ್ ನೋಡ್ಬೇಕಿಲ್ಲ, ಹಿಂಗ ತಲೆ ಹಾಕ್ತಾನ ಬಂದು.
ನಾನು ಕ್ಯೂರಿಯಾಸಿಟಿ ಭಾಳ ಐತೆ ನೋಡೋದು. ನಾ ಅಂತೂ ರಿಯಲ್ ಆಗಿ ನೋಡಿದ್ದವ, ಲೈವ್ ನೋಡಿದೆ ನಾನು.
ಹ್ಞೂ, ನೀ ನೋಡಿದಿ, ನಾ ನೋಡ್ಲೇ ಇಲ್ಲ.
ಹ್ಞೂ ನಿಂಗೆ ಉಲ್ಟಾ ಮಲಗಿಸಿದೆ.
ಹಿಂಗಿತ್ತಲ್ಲ ಅದು.
ಹ್ಞೂ
ಹಂಗಾಗಿ.
ಜಸ್ಟ್ ಮನೆಗೆ ಬಂದು ಕೂತೀವಿ, ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ನಾವು ತೋರ್ಸಕ್ಕೆ. ಅದು ರಿಪೋರ್ಟ್ ತೋರಿಸ್ಬಿಟ್ರೆ ಈ ತಿಂಗ್ಳದ್ದು ಏನೈತಿ ಕ್ಲಿಯರ್, ಟೆನ್ಷನ್ ಫ್ರೀ ಆಗ್ಬಿಡ್ತೀವಿ. ಅವರೊಂದು ಎಲ್ಲ ನಾರ್ಮಲ್ ಐತಿ ಓಕೆ ಅಂತಂದ್ಬಿಟ್ರೆ ಸಾಕು. ಇದಕ್ಕೆ ಅನ್ನೋದು ಲೈಫ್ ಒಳಗೆ ಫ್ಯಾಮ್ಲಿ ಪ್ಲ್ಯಾನಿಂಗ್ ಮಾಡಬೇಕು ಅಂತ ಯಾಕೆ ಅನ್ನೋದು ತಿಳಿದವ್ರು ಯಾಕೆ ಅಂತಾರಂದ್ರೆ, ಇದಕ್ಕೆ ನಾನು ಈಗ ಸ್ಕ್ಯಾನಿಂಗ್ ಹೋಗಿ ಬಂದೆ. ಸ್ಕ್ಯಾನಿಂಗ್ ಹೋದ್ರೆ ಒಂದು ಸಲಕ್ಕೆ ಎರಡು ಸಾವಿರ ರೂಪಾಯಿ ಈ ಥರ ಒಬ್ಬೊಬ್ರಿಗೆ ಭಾಳ ಒಬ್ಬೊಬ್ರಿಗೆ ಕಮ್ಮಿ ಹಿಂಗೆ ಅನ್ಸುತ್ತೆ. ಎಕ್ಸಾಂಪಲ್ ಹೇಳಾಕತ್ತೀನಿ. ಇದೇ ಒಂದು ಸಿಚುವೇಶನ್ ನಾ ಒಂದು ಕಡೆ ನೋಡಿದ್ದೆ. ನಾ ಕೆಲಸ ಮಾಡಲ್ಲಿ ಒಬ್ಬೊಬ್ಬರು ನಮ್ಮ ಫ್ರೆಂಡ್ದು ಮಿಸಸ್ ಪ್ರೆಗ್ನೆಂಟ್ ಇದ್ದರು, ಸ್ಕ್ಯಾನಿಂಗ್ ಹೋಗ್ಬೇಕಾಗಿತ್ತು. ಅವ ನಮ್ಮ ಸ್ಟಾಫ್ ನಮ್ಮ ಸರ್ಕಲ್ ಒಳಗೆ ಯಾರ್ಯಾರು ಇದ್ರು ಎಲ್ಲರೂ ಕೇಳಿದ್ ನೋಡ್ರಪ್ಪ, ಒಂದೊಂದು ಸಾವಿರ ರೂಪಾಯಿ ಸಾವಿರ ರೂಪಾಯಿ ಇದ್ರು ಕೊಡು, ಸ್ಕ್ಯಾನಿಂಗ್ ಮಾಡಿಸ್ಬೇಕು, ನಾಳೆ ಸ್ಕ್ಯಾನಿಂಗ್ ಹೋಗ್ಬೇಕು ಸ್ಕ್ಯಾನಿಂಗ್ ಹೋಗ್ಬೇಕು ಅಂತೇಳಿ. ಅವ್ನು ನೋಡೋಣ ವಿಚಿತ್ರ ಅನ್ಸೋದು ನನಗೆ, ಇಷ್ಟು ಸಾಲ ಮಾಡ್ಕೇಸಿ ಮಕ್ಕಳನ್ನ ಹುಟ್ಸೋದು ಏನೈತಿ ಅಂತೇಳಿ ಅನ್ಸೋದು. ಈಗ ನಮ್ಮಲ್ಲಿ ನಮ್ಗೆ ಕೆಪಾಸಿಟಿ ಐತಂದ್ರೆ ಇದು ಮಾಡ್ಬೇಕಲ್ಲ, ಯಾರೋ ಇನ್ನೊಬ್ರು ಹೇಳ್ತಾರೆ, ಮನ್ಯಾಗ ಫೋರ್ಸ್ ಮಾಡ್ತಾರೆ ನಾ ಅಂಥೇಳಿ ಎಲ್ಲರೂ ಮಕ್ಳು ಮಾಡ್ಕೋತಾರೆ ಅಂತೇಳಿ ನಾವು ಮಾಡ್ಕೊಳ್ಳೇಬೇಕು, ಜಲ್ದಿ ಮಾಡ್ಕೋಬೇಕು ಅಂದ್ರೆ ಮಕ್ಳು ಮಾಡ್ಕೊಳ್ಳೇಬೇಕು ಬಿಡು, ಅಂದ್ರೆ ಎಲ್ಲರೂ ಜಲ್ದಿ ಮದುವೆ ಆದ್ಮೇಲೆ ಮಾಡ್ಕೋತಾರೆ, ನಾವು ಮಾಡ್ಕೊಂಡೇ ಬಿಡಬೇಕು ಅಂತೇಳಿ ಅಂದ್ಕೊಂಡು ಸಾಲ ಮಾಡಿ ಗೀಲ ಮಾಡಿ ಹೆಂಗಂದ್ರೆ ಒಂಥರ ನಾಳೆ ಹುಟ್ಟಿದ ಮೇಲೆ ಅವ್ರಿಗೂ ತ್ರಾಸ, ಮಕ್ಕಳಿಗೂ ತ್ರಾಸ, ಹುಟ್ಟಿಸಿದ ಮೇಲೆ ಇವ್ರಿಗೆ ತ್ರಾಸ, ಅಷ್ಟೆಲ್ಲ ತ್ರಾಸ ಪಡೋದು ಅವಶ್ಯಕತೆ ಏನೈತಿ ಅನ್ಸುತ್ತೆ ಒಂದೊಂದು ಸಲ ನೋಡಿದಾಗ. ಸ್ವಲ್ಪ ಮನುಷ್ಯ ಯಾವ್ದು ಎಲ್ಲದಕ್ಕೂ ಸ್ವಲ್ಪ ಮುಂದಾಲೋಚನೆ ಇರಬೇಕು. ಇದಕ್ಕಂತಲೇ ಅಲ್ಲ, ಜೀವನದಾಗ ಯಾವುದೇ ಏನೇ ಕೆಲಸ ಮಾಡೋಕೆ ಹೋಗ್ರಿ ಮುಂದೆ ಸ್ವಲ್ಪ ಮುಂದಾಲೋಚನೆ ಬೇಕು. ಹೆಂಗೆ ಆಗುತ್ತಾ ಮುಂದೆ ಬಿದ್ರೆ ನಾವು ಹೊಳ್ಳಿ ಏಳೋಕ್ಕಾಗತ್ತಾ ಆಗತ್ತೆ, ಎಲ್ಲ ಕಡೆಯಿಂದ ನೋಡ್ಬೇಕಾಗತ್ತೆ. ಅವ್ರ ಮನ್ಯಾಗ ಮದುವೆ ಆತಂದು ಮದುವೆ ಆಕೇಶ್ ನಮ್ಮ ಊರ ಕಡೆ ಅಂತೂ ಒಂದು ವರ್ಷಕ್ಕೆ ಮಕ್ಳು ಆಗ್ಬಿಡ್ಬೇಕು, ಮಕ್ಳು ಅಂದ್ರೆ ಚಲೋ, ಇವಂಗೇನೋ ಪ್ರಾಬ್ಲಮ್ ಐತಿ, ಇಲ್ಲಿಂದ ಈಕಿಗೇನೋ ಪ್ರಾಬ್ಲಮ್ ಐತಿ, ಎಬ್ಬಿಸ್ಬಿಡ್ತಾರೆ. ಒಂದು ವರ್ಷ ಒಳಗೆ ಮಂದಿ ಕಿರ್ ಕಿರಿಕಿರಿಗಾರ ಮಕ್ಳು ಮಾಡ್ಕೋತಾರೆ ಅವರು. ಇನ್ನೊಬ್ಬರು ಮನ್ಯಾಗ ಕಿರಿಕಿರಿ ಮಾಡ್ತಾರೆ, ಏ ನಮ್ಮ ಮೊಮ್ಮಕ್ಳು ಬೇಕಪ್ಪ ನಮ್ಮ ಮೊಮ್ಮಕ್ಳು ಬೇಕಂತೇಳಿ ಕಿರಿಕಿರಿ ಮಾಡ್ತಾರೆ. ತಂದೆ ತಾಯಿ ಫೋರ್ಸಿಗೆ ಮಕ್ಳು ಮಾಡ್ಕೋತಾರೆ. ಆಮೇಲೆ ಅವ ಈಗ ಮಹಾರಾಷ್ಟ್ರಕ್ಕೆ ಹೋಗ್ತಾನೆ ದುಡ್ಯಾಕ, ಮಗು ನೋಡ್ಕೊಬೇ ಇಲ್ಲೇ ಸಾಲಿಗಿಲಿ ಹಚ್ಚಿರ್ತೀನಿ, ನೀವು ಇಲ್ಲೇ ನೋಡ್ಕೊ ಅಂತಂದ್ರೆ ಅವರು ಇದ್ರ ಹಚ್ತಾರೆ ಮತ್ತೆ, ಏ ನನ್ನ ಮಕ್ಳು ನಿಮ್ಮ ಮಕ್ಳು ನೀವು ನೋಡ್ಕೋಬೇಕಪ್ಪ, ನಿಮ್ಮ ಮಕ್ಳು ನಿಮ್ಮ ನಿಮ್ಮ ಹಿಂದೆ ನೀವು ಅಲ್ಲೇ ನೋಡ್ಕೋತವ್ರಿ, ಅಲ್ಲೇ ಕರ್ಕೊಂಡು ಹೋಗ್ರಿ ಅಂತೇಳಿ ಈ ಥರ ಅಂತಾರಂತ ತಂದೆ ತಾಯಿ ಹೇಳ್ತಾರೆ ಒಂದು ಮಾತಿಗೆ. ಅವ್ರಿಗೂ ಮೊಮ್ಮಕ್ಳು ಅಂದ್ರೆ ಇಷ್ಟ, ಲೈಫ್ ಲಾಂಗ್ ನೋಡ್ಕೋಬೇಕಾಗಿರೋದು ನಾವು, ಆಯಿತಾ. ಆ ತಂದೆ ತಾಯಿ ಹೇಳ್ತಾರೆ ಅವ್ರಿಗೆ ಮಕ್ಳು ಇಷ್ಟ ಅಂತೇಳಿ, ಅವ್ರು ಹೇಳ್ದಂಗೆ ಕೇಳೋಕ್ಕೂ ಆಗಲ್ಲ. ನಮ್ಮದು ಕೆಪಾಸಿಟಿ ನಮ್ಮ ಮಕ್ಳು ನಮ್ಮ ನಮ್ಮ ಹಿಂದಿರ್ತಾರೆ.
ನಾವು ಮಾಡಿದ್ದು ನಾವೇ ಉಣ್ಬೇಕಾಗತ್ತೆ. ಸೊ ಅದಕ್ಕೆ ಯಾವತ್ತಿಗೂ ಸ್ವಲ್ಪ ಮುಂದಾಲೋಚನೆ ಇರಲಿ, ನನ್ನೊಂದು ಅಭಿಪ್ರಾಯ. ಅದನ್ನು ಈಗ ಕ್ಲಿಯರ್ ಆಯ್ತು ನಮ್ದು. ರಿಪೋರ್ಟನ್ನು ತೋರಿಸಿದ್ವಿ, ಎಲ್ಲ ನಾರ್ಮಲ್. ಮತ್ತೀಗ ಒಂದು ತಿಂಗಳ ತನಕ ನೋ ಟೆನ್ಷನ್. ಆದ್ರೆ ಈ ಒಂದು ತಿಂಗಳ ತನಕ ಈಗ ಅಲ್ಲಿ ಮೇಂಟೆನೆನ್ಸ್ ಇರ್ತೈತಿ. ಸ್ವಂತವ್ರ ಮನ್ಯಾಗ, ಅವ್ರ ತವ್ರ ಮನ್ಯಾಗ ಅವ್ರು ಮಾಡ್ಬೇಕು ಮೇಂಟೆನೆನ್ಸ್. ಈಗ ನಂದು ಎಷ್ಟು ಮಾಡ್ಬೇಕು ನಾ ಮಾಡಿದೆ. ಈಗ
ಏನು?
ನಂದು ಎಷ್ಟು ಕರ್ತವ್ಯ ಐತಿ, ಎಷ್ಟು ಮಾಡ್ಬೇಕೆಲ್ಲ ಮಾಡಿದೆ ಗಂಡನ ಮನೆಯಿಂದ.
ಹಾಂ,
ನೀವು ಹೆಣ್ಣಿನ ಕಡೆಯವ್ರು ಈಗ. ಈಗ
ಈಗ ಈಗ ಜಾಸ್ತಿ, ಅದು ಜಾಸ್ತಿ ಬೆಳೆದ ಈಗ ಅಂತ ಈಗ ಮೂರು ತಿಂಗಳಾಗ ಭಾಳ ಬೆಳಿತೀವಿ.
ಅಲ್ಲಿ ಬರೀ ನಿಮ್ಮ ಹೊಲ್ದಾಗ ತರಕಾರಿ ತಿನ್ನು.
ಸರಿನಾ?
ನೀವು ಬೆಳಿತೀರಿಲ್ಲ, ನೀವು ಬೆಳೆದಿರ್ತೀರಿ ಸ್ವಲ್ಪ ಸ್ವಲ್ಪ.
ಹಾಂ, ನಾರ್ಮಲ್ ಬೆಳೆದಿರ್ತೇವಿ.
ಹಾಂ
ಅದಕ್ಕೆ ಅದು ಸಂತಿ ಇರ್ತಿತ್ಲ ಅವಾಗ.
ಹ್ಞೂ ಕರೆನ್ಸಿ ಖಾಲಿ ಆಗ್ಯಾವ ನಿನಗೆ? ಇದು ಜಾಸ್ತಿ ಆಗ್ಯಾವ? ಹಾಂ,
ಹ್ಞೂ, ಖಾಲಿ ಆಗ್ಯಾವ.
ಜಾಸ್ತಿ ಆಗ್ಯಾವನ ಹೇಳ.
ಹಾಂ, ಬೇಕಾ ಬೇಕಾ ನಿಂಗೆ ಸಹ?
ಹಾಂ, ಇಲ್ಲೇ ಇದ್ದೀನಿ, ಇಲ್ಲೇ ಬೆಡ್ರೂಮ್ನಾಗ ಅದೀನಿ. ಫೋನ್ ಮಾಡಿ ಕಿಚನ್ಗೆ ಬಾ ಅಂತ. ವಾ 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 ವಾ. ಆ ಒಂದು ಕಾಲಿತ್ತನ ಅವಾಗ ನೀ ಇದ್ದಿದ್ದಿಲ್ಲ ಅನ್ಸುತ್ತೆ. ಆ ಒಂದು ಕಾರ್ಡ್ ತೊಗೋತಿದ್ವಿ, ಹತ್ತು ರೂಪಾಯಿ ಕೊಟ್ಟು ಅದ್ರೊಳಗೆ ಏಳು ರೂಪಾಯಿ ಕರೆನ್ಸಿ ಬರ್ತಿತ್ತು. ಒಂದು ಸ್ವಲ್ಪ ಎತ್ತಿ ಹಲೋ ಅಂದ್ರೆ ಒಂದು ರೂಪಾಯಿ ಕಟ್ಟಾಕಿತ್ತು. ಆಟ ಆ ಟೈಮ್ ಇರ್ಬೇಕಾಗಿತ್ತು ನಿನಗೆ. ಬಂದಿತ್ತು
ಹಾ, ಗೊತ್ತೈತೆ ನನಗೆ. ನಾ ಏನು ಇದ್ದಿಲ್ರಿ.
ಯಾವ ನಿನ್ನ ಕೈಯಾಗ ಫೋನ್ ಬಂದಿದ್ದು ಯಾವಾಗ ಬಂದಿದ್ದು ಗೊತ್ತೇನು? ಸ್ಕ್ರೀನ್ ಟಚ್ ಬಂದಿತ್ತು ಸ್ಟಾರ್ಟಿಂಗ್, ಅವಾಗ ಬಂದೈತಿ. ಅವಾಗ ನಾನು ಮೆಸೇಜ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ.
ನಾ ಫಸ್ಟ್ ಇಯರ್ ಇದ್ದೆ ಅವಾಗ ಫಸ್ಟ್ ಟೈಮ್ ಫೋನ್ ತಗೊಂಡೆ. ಅಂದ್ರೆ ನಾನು ಸ ನಮ್ಮ ಓನ್ ಫೋನೇ ಹಾಗೆ ಹಾಕಿಸ್ತಿದ್ದೆ ನಾವು.
ಹಾಂ, ನಾ ಫೋನ್ ಒಳಗೆ ಇಂಟರ್ನೆಟ್ ಯೂಸ್ ಮಾಡ್ಬೇಕಂದ್ರೆ ಇಪ್ಪತ್ತಾರು ರೂಪಾಯಿ ಹಾಕ್ಸಿದೆ, ಎಂಬತ್ತು ಎಮ್ ಬಿ ಬರ್ತಿತ್ತು.
ಅದು ಅದು ಗೊತ್ತಿಲ್ಲಪ್ಪ.
ಇಪ್ಪತ್ತಾರು ರೂಪಾಯಿಗೆ ಎಂಬತ್ತು ಎಮ್ ಬಿ. ನನ್ನ ಬಲ್ಲಿ ಇಂಟೆಕ್ಸ್ ಅಂತ ಫೋನ್ ಇತ್ತು ಅವಾಗ. ಸ್ವಲ್ಪ ತಿಳ್ಕೊ. ಇಲ್ಲೇ ಇದ್ರೆ ಫೋನ್ ಮಾಡ್ತೀನಿ ನೀನು, ಅದೇ ರೊಕ್ಕ ಕಟ್ಟಾಗೋದಿತ್ತ ಮಾಡ್ತಿದ್ದೇನು
ನಾ ಫೋನ್ ತಗೊಂಡಾಗ ಎರಡು ನೂರ ಐವತ್ತು ರೂಪಾಯಿ ಇತ್ತು.
ಆ ಆ ಟೈಮ್ ಒಳಗೆ. ಅದೊಂಥರ ಮಜಾ ಇತ್ತು ಅವಾಗಂತೂ. ಇಷ್ಟು ರೀಲ್ಸ್ ಸ್ಕ್ರೋಲ್ ಮಾಡೋದು ಈ ಆಗತ್ತಿದ್ದಿಲ್ಲ ಅಷ್ಟು. ಜಸ್ಟ್ ಏನರ ಇಂಟರ್ನೆಟ್ ಒಳಗೆ ಏನರ ಮೇಲ್ ಗೀಲ್ ಏನಾರ ಬಂದೈತೇನೋ, ಸುಮ್ಮ ಒಂದು ವಾಟ್ಸಪ್ ಮೆಸೇಜ್ ಏನಾರ ಬಂದಂದ್ರೆ ಅಷ್ಟೇ ಚೆಕ್ ಮಾಡೋಕೆ ಅಷ್ಟೇ ಯೂಸ್ ಮಾಡ್ತಿತ್ತು ನಾನು. ಈ ಒಂದು ರೆಸಿಪಿ ಮಾಡೋದು ಈಕೆ ಮಾಡ್ತಾರೆ, ನಾ ನಾ ಮಾಡಾಕತ್ತೆ, ನನಗೆ ಗೊತ್ತದ ರೆಸಿಪಿ.
ನಂಗೆ ಬರಲ್ಲ ಮಾಡಕ್ಕೆ.
ಬೆಂಕಿ ರೆಸಿಪಿ ಮಾಡ್ತೀನಿ, ತೋರಿಸಿಲ್ಲ.
ಹೆಂಗೆ ಮಾಡ್ತಾರ ಗೊತ್ತಿಲ್ಲ.
ಏ ಇಲ್ಲ, ಭಾರಿ ಮಾಡ್ತೀನಿ ತೊಂಬ ಇಲ್ಲಿ.
ಏನು ಮಾಡತ್ತಿ ಗೊತ್ತಾ?
ಹ್ಞೂ
ಬಾದಾನೆ. ಈ ಯಾವ ಬದನೆಕಾಯಿ ಅಂತಾರಲ್ಲ ಇದಕ್ಕೆ?
ಇದು
ಹ್ಞೂ,
ಯಾವ ಬದ್ನಿಕಾಯಿ ಗೊತ್ತಿಲ್ಲ, ಒಟ್ಟು ಒಂದು ಬದ್ನಿಕಾಯಿ ಬೀಟಿ ಬದ್ನಿಕಾಯಿ.
ಬೀಟಿ.
ನಮ್ಮ ಕಡೆ ಒಟ್ಟು ಬದ್ನಿಕಾಯಿ ಬದ್ನಿಕಾಯಿ. ಹಚ್ಚು ಗ್ಯಾಸ್ ಹಚ್ಚು. ಇದನ್ನು ತಿನ್ಲಾರ್ದ ಕರೆ ಹೇಳ್ಬೇಕಂದ್ರೆ ಒಂದು ಹತ್ತು ವರ್ಷ ಆಗಿರ್ಬೇಕು. ನಮ್ಮ ಅವ್ವ ಸಣ್ಣವಿದ್ದಾಗ ಮಾಡಿಕೊಡ್ತಿದ್ಲು, ಮತ್ತು ಬಿಟ್ಬಿಟ್ಟಾರೆ ಇದನ್ನು ಮಾಡೋದು. ಸೊ ನಿನ್ನೆ ಇದನ್ನು ಬದ್ನಿಕಾಯಿ ನೋಡಿದ್ನಲ್ಲ, ನೆನಪು.
ತುರುಕ್ಲೇನ ಏನ್ರ ಹಿಂಗೆ ಸುಡಕ್ಕ?
ಹಾಂ, ಚುಚ್ಚು ಹಿಂಗೆ ಹಿಡ್ಕೊಂಡು ನಿನ್ನ ಕೈ ಹುಷಾರಾ.
ತುರುಕ್ಲೆ. ಹ್ಞೂ,
ಹ್ಞೂ ಸುಡು ಈಗ.
ನೀನು ಸುಡು.
ಹ್ಞೂ ಇಡು ಅದ್ರ ಮೇಲೆ ಸಾಕು, ಅದಕ್ಕೇನು ಇಷ್ಟಿಟ್ಟು.
ಗ್ಯಾಸ್ ಮೇಲೆ ಸುಡಬಾರ್ದು ಅಂತಾರ ಒಬ್ರೊಬ್ರು.
ಮತ್ತೇನು ಮಾಡೋಣ, ನಮ್ಮ ಮನ್ಯಾಗ ಇಲ್ಲಲ್ಲ ಒಲಿ.
ಹ್ಞೂ,
ಇಲ್ಲಿ ಮ್ಯಾಲೆಲ್ಲ ಸುಟ್ಟೈತೆ ನೋಡ್ರಿ. ಆದ್ರೆ ಕಲರ್ ಗೊತ್ತಾಗೋಲ್ದು. ಇದು ಮೊದ್ಲ ಕರಗೈತಿ ಬದ್ನಿಕಾಯಿ, ಎಲ್ಲಿ ಸುಟ್ಟೈತಿ ಎಲ್ಲಿಲ್ಲ ಒಂದು ಗೊತ್ತಾಗೋಲ್ದು. ಆಲ್ಮೋಸ್ಟ್ ಸುಟ್ಟು
ಸುಟ್ಟು ಮೆತ್ತಗಾತದ.
ಬಿಸ್ ಸುಟ್ಟು ಮೆತ್ತಗ ಫುಲ್ ಸುಟ್ಟಲ್ಲೇ ಬಿಡ್ತದ ಕೈ.
ಫುಲ್ ಸುಡ್ತಾನ.
ತಿರುಗಿಸ್ಬೇಕಂದೆ ನೋಡೋದನ್ನ ಹೋತದ.
ಮೆಣಸಿನ್ಕಾಯಿ ಒಂದಿಷ್ಟು ಸುಡಬೇಕು.
ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಪೂರಾ ಘಾಟ್ ಆಯ್ತು ಮನೆ ತುಂಬ ಓಡಾಡಿ
ಹೊಳಶ್ ಹೊಳಸಿಟ್ಟು ಒಂದೆರಡು ಸುಡ್ತೀಯ ನೋಡಿ.
ಅಲ್ಲೇ ಹೊಸತ್ನಲ್ಲ. ಭಾರಿ ಟೇಸ್ಟ್ ಆಗುತ್ತೆ ಇದು.
ಭಾರಿ ಟೇಸ್ಟ್ ಆಗುತ್ತಾ? ನಾ ತಿಂದಿಲ್ಲ ಅಮ್ಮಿ, ಕರೆ ಹೇಳ್ಬೇಕಂದ್ರೆ.
ರೊಟ್ಟಿ ಜೋಡಿ ರೊಟ್ಟಿ ಜೋಡಿ ತಿನ್ಬೇಕು, ಭಾರಿ ಆಗುತ್ತೆ.
ಬಂದ್ ಮಾಡಲೇ?
ಹಾಂ ಹಾಂ ಹ್ಞೂ ಮ್ಯಾ ಬ್ಯಾಡ ತಡಿ, ಒಂದು ಸ್ವಲ್ಪ ಸುಟ್ಕೊಳ್ಳೋಣ.
ಸಾಕಲ್ಲ? ಹಾಂ ಪಾಪ, ಇದನ್ನ ಇದ್ರ ಹಾಕ್ಬಿಡ್ತೀನಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸೊಪ್ಪಿ ತೆಗೆದು ಸ್ವಲ್ಪ ಸುಟ್ಕೊಳಗುತ್ತೀವಿ.
ಎಲ್ಲ ಸಾಮಾನು ಕರ್ರಗೆ ಮಾಡಿಡ್ತಾನಪ್ಪ ಇವ.
ಇಲ್ಲ
ತಿಕ್ಕಕ್ಕೆ ನಾನು ನೋಡ್ಲಗ Same full ಕೆಂಡನ ಆತ್ ನೋಡು.
ಯಾರಿಗಾರ ಬರಿ ಕೊಟ್ರ ಚಕ್ಕನ ಕೊಡುತ್ತೆ ನಾವು.
ಚಕ್ಕನಲ್ಲ, ಸ್ಕಿನ್ ಒಳಗೆ ಹೋಗ್ಬಿಡ್ತೈತಿ.
ಎಲ್ಲಿ ಇಡ್ಲಿ ಅವನ್ನ? ಇಲ್ಲಿ ಹಾಕಿ ನೋಡಿ.
ಹಾಕಲ್ಲ.
ಹ್ಞೂ ಟಮಾಟಿ ಇಡು.
ಇವ ಹೊಳ್ಳಾಡ್ಸ್ ಹೊಳ್ಳಾಡ್ಸ್ ಹಂಗೆ ಒಂದ ಕಡೆ ಸುಡ್ಬೇಡ.
ಸ್ವಲ್ಪ ಟಮಾಟಿ ಒಂದು ಸ್ವಲ್ಪ ಲೈಟಾಗಿ ಹಸಿ ಇರ್ಬೇಕು.
ಬಾರ್ ಬಾರ್ ಮೂಡಾತ ನೋಡಿ ಟಮಾಟಿ.
ಟಮಾಟಿ ಲೈಟಾಗಿ ಹಸಿ ಇರ್ಬೇಕು ಫುಲ್, ಮತ್ತು ಇದು ಇರಬಾರ್ದು, ಏನ ಹಣ್ಣಂದಿರಬಾರ್ದು.
ಹ್ಞೂ
ಕಗ್ಗಿದ್ರೆ ಚಲೋ. ಇದು ಹಿರಿಯರಿಗೂ ಆಲ್ಮೋಸ್ಟ್ ಗೊತ್ತಿರ್ತೈತೆ ನಮ್ಮ ವ್ಲಾಗ್ ನೋಡೋರಿಗೆ. ನನ್ಕಿನ್ನ ಸಣ್ಣವ್ರಿದ್ರೆ ನನ್ನ ಏಜ್ನವ್ರಿಗೆ ಇದು ರೆಸಿಪಿ ಗೊತ್ತಿರಲಿಲ್ಲ ಅಂದ್ರೆ ನೋಡ್ರಿ. ಆಮೇಲೆ ದೊಡ್ಡವ್ರಿಗೆ ಗೊತ್ತಿತ್ತಂದ್ರೆ ನಾ ಮಾಡೋದು ಕರೆಕ್ಟಾ ತಪ್ಪಾ ಅಂತ ಕಮೆಂಟ್ ಮಾಡ್ರಿ.
ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು.
ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ರೊಟ್ಟಿ ಇದ್ದವ್ರು ಸಾಕು ಮನೆ ಅನ್ನ ಜೋಡಿನೂ ತಿನ್ಬೋದು ಇದನ್ನು.
ಹಾಂ,
ನೋಡಿ ಹೆಂಗಾತ್ ನೋಡಿ ಮ್ಯಾಲೆ ಅದು ಸ್ಕಿನ್
ಬ ಅವು ತಳ ತಳ ಬರಿ ಕೊಟ್ಟಂಗೆ ಆತಗ.
ಕಿತ್ಕೊಂಡು ಹೋತ್ ಮ್ಯಾಲಿಂದ ಇದ್ರದ್ದು ಇದಕ್ಕೆ ಹಿಂಗೆ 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 ತಿಕ್ಕಿದ್ನಲ್ಲ, ಮ್ಯಾಲಿ ಲೇಯರ್ ತಾನೇ ಹೋತದ ಈಗ ಕಾಣಿಸುತ್ತೆ ಇಲ್ಲ?
ಹಾಂ, ಸಾಕು ಬಿಡ ನೀನು, ಸಾಕು ಬಿಡು.
ಅದು ಕುದ್ದಿರ್ಬೇಕಲ್ಲ ಮತ್ತೆ ಒಳಗೆ ಟಮಾಟಿ.
ಗ್ಯಾಸಿನ ಮ್ಯಾಗ ಭಾಳ ಸುಡ್ಬಾರ್ದು ಅಂತಾರೆ, ಅದಕ್ಕೆ ಸುಮ್ಮ ಹಂಚಿನಾಗಾರ ಹುರಿಬೇಕಿತ್ತಾನೆ ಒಟ್ಟು ಶೇರ್ನ.
ಏ ಹಂಗಲ್ಲ, ಹಂಚನಾಗ ಹುರಿದ್ ಬೇರೆ ಸುಡುದ್ ಬೇರೆ.
ಹ್ಞೂ
ಹುರಿದಕ್ಕೆ ಸುಡುದಕ್ಕೆ ಭಾಳ ಡಿಫ್ರೆನ್ಸ್ ಐತಿ.
ಕೊತ್ತಂಬರಿ ಸೋಸ್ಲೆ ಒಂದಿಟ್ಟು.
ಹ್ಞೂ ಇದು ಇಲ್ಲಿ ಇರಲಿ ತೊಂಬ. ಬದ್ನಿಕಾಯಿ ಎಲ್ಲ ಐತಿ ಮೂಲೆಗೆ ಬಿತ್ತಲ್ಲ ಹೋಗಿ ಸ್ಲೋಲಿ.
ಸೊಪ್ಪೆ ತೆಗಿ ಎಲ್ಲ ಚಂದಾಗಿ ಮೊದಲ ತೆಗೆದು ಬೋಳ್ ಮಾಡೋದಕ್ಕೆ ಬೋಳು. ಓಕೆ, ಎಲ್ಲ ರೆಡಿ ಆಯ್ತು ಈಗ. ಜಸ್ಟ್ ಸ್ಕ್ವೀಸ್ ಮಾಡೋದಷ್ಟೇ.
ಇದು ಬಂತು ಬೆಳ್ಳುಳ್ಳಿ,
ಬದ್ನಿಕಾಯಿ, ಟೊಮೆಟೊ, ಬೆಳ್ಳುಳ್ಳಿ,
ನಾಲ್ಕು ಬೆಳ್ಳುಳ್ಳಿ, ನಾಲ್ಕು ಮೆಣಸಿನ್ಕಾಯಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು.
ಮೆಣ್ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ.
ದಿಕ್ಕಿಗೊಂದು ದೇಶಕ್ಕೊಂದು ಇಟ್ಟಳಿಕೆ.
ಅದು ಎರಡು ಆಗಿತ್ತು, ಕಟ್ ಮಾಡೋಣ ಅಟ್ಟೆ ಆಯ್ತು.
ಓಕೆ, ಎಲ್ಲ ಹಾಕಿ ತೊಗೊಂಡು ಫಸ್ಟ್ ಟಮಾಟಿ ಸ್ಮ್ಯಾಶ್ ಮಾಡ್ಕೊಳ್ಳೋದು ಆತು.
ಹ್ಞೂ
ಆಮೇಲೆ ಸಣ್ಣಗೆ ಬೆಳ್ಳುಳ್ಳಿ ಸ್ಮ್ಯಾಶ್, ಆಮೇಲೆ ಮೆಣಸಿನ್ಕಾಯಿ.
ಬುಡಕ್ಕೊಂದು ಅರ್ಬಿ ಇಡ್ಲೇನು?
ಓಕೆ, ಮೆಣಸಿನ್ಕಾಯಿ ಇದಾದು. ಈಗ ನೆಕ್ಸ್ಟ್ ಬದ್ನಿಕಾಯಿ.
ಬದನೆ ಹೆಂಗಾಗುತ್ತೆ ನನಗೆ ಗೊತ್ತಿಲ್ಲ, ನಾ ಫಸ್ಟ್ ಟೈಮ್.
ಭಾರಿ ಆಗುತ್ತೆ.
ಅಣ್ಣದಾಗ ಚಲೋ ಆಗುತ್ತಿಲ್ಲ.
ಅನ್ನದಾಗ ಎಲ್ಲದರೊಳಗು ತಿನ್ನು, ಮಸ್ತ್ ರುಚಿ ಏಕ್ದಮ್. ಒಂದು ಉಳ್ಳಾಗಡ್ಡಿ, ಸಣ್ಣ ಸಣ್ಣ ಉಳ್ಳಾಗಡ್ಡಿ ಕೊಯ್ ಹಸಿ ಹಸಿ ಲಾಸ್ಟಿಗೆ ಹಾಕು ಮೇಡ.
ಕಟ್ ಮಾಡ್ಲೇನ? ಕಟ್ ಮಾಡಿಡ್ಲೇ? ನೀ ಎಲ್ಲ ಸ್ಮ್ಯಾಶ್ ಮಾಡಿಟ್ಲೆ?
ಎಲ್ಲ ಸ್ಮ್ಯಾಶ್ ಮಾಡ್ತೀನಿ. ಓಕೆ, ಇವು ಎಲ್ಲ ಚಂದಾಗಿ ಸ್ಮ್ಯಾಶ್ ಮಾಡೀನಿ, ಏನು ಉಳಿಸಿಲ್ಲ. ಈಗ ನೋಡ್ಬೋದು ನೀವು.
ಹಾಕ್ಲೇ ಉಳ್ಳಾಗಡ್ಡಿ?
ಹ್ಞೂ, ಹಾಕಿರ ಉಳ್ಳಾಗಡ್ಡಿ. ಹ್ಞೂ, ಅವೆಲ್ಲ ಹಾಕಿ ಇಲ್ಲೇ ಭಾಳ ಜಗ್ಗಿ. ಹ್ಞೂ, ಸುಮ್ಮನೆ ಮಿಕ್ಸ್ ಮಾಡ್ತೀನಿ, ಚುಚ್ಚು ಇದು ಮಾಡಂಗಿಲ್ಲ ಅವನು, ಜಸ್ಟ್ ಮಿಕ್ಸ್.
ಉಳ್ಳಾಗಡ್ಡಿ ಸಿಗ್ಬೇಕು ಬಾಯಿಗಂತ ಅಲ್ಲ.
ಹ್ಞೂ, ಉಳ್ಳಾಗಡ್ಡಿ ಬಾಯಿಗೆ ಸಿಗ್ಬೇಕು.
ಹೊರಗೆ ಹೋಗೋಣ ಬಾ, ಇಲ್ಲೇ ತಿಂತೀನಿ.
ಹಿಂಗೆ ಕೊಡ್ತಿದ್ಲ ನಮ್ಮ, ಹಿಂಗೆ ಮಾಡಿ ಬಿಸಿ ಬಿಸಿ ರೊಟ್ಟಿ ಕೊಡ್ತಿದ್ಲ ಕೈಯಾಗ ಕೊಟ್ಟ. ಇದಕ್ಕೇನ ಅಂತಾರೆ ನಮ್ಮ
ನಾ ಹಿಂಗೆ ಅಲ್ಲ, ನಾ ತಾಟ್ನಾಗ ಹಚ್ಕೊಂಡು ತಿಂತೀನಿ.
ಹೇಯ್, ರೊಟ್ಟೆಗೆ ಹಚ್ಕೊಂಡು ತಿನ್ಬೇಕು. ಹಿಂಗೆ ಮಾಡಿ ರೊಟ್ಟೆಗೆ ಹಿಂಗೆ ಹಾಕ್ಕೊಂಡು, ಉಪ್ಪು ಹಾಕಿಲ್ಲ, ಉಪ್ಪು ನೆನಪ, ಉಪ್ಪು ಹಾಕು, ಉಪ್ಪು ಹಾಕು, ಉಪ್ಪು ಹಾಕು.
ಛೇ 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 ಛೇ, ಹಾಕಿ ಹಾಕೊಳ್ಳಿ.
ಹ್ಞೂ,
ನೋಡಿ, ಉಪ್ಪು ಹಾಕಿಲ್ಲ.
ಅವಸರ ಅಂದ್ರೆ ಇದೇ ಮಜಾ ಒಂಥರ ಅಡುಗೆ ಮಾಡೋದು.
ನೋಡು, ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿ ಹಾಕಿನ.
ಹ್ಞೂ,
ಹ್ಞೂ, ಈಗ ಹಚ್ಚ.
ತಗೋ ರೊಟ್ಟಿ ತಗೊಂಡು ಹಿಂಗೆ ಮಾಡಿ ಹಚ್ಕೊಂಡು ನಾನೇ ಟೇಸ್ಟ್ ನೋಡ್ತೀನಿ.
ನೋಡಿ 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 ನೋಡಿ.
ಆಮೇಲೆ ರೊಟ್ಟಿ ಜೊತೆ ಖಾಲಿ ಮಾಡ್ತಿದ್ನ, ನೀವು ಒಬ್ಬಕ್ಕೆ ಖಾಲಿ ಮಾಡ್ತಿದ್ನ.
ಹೌದಾ?
ಹಾಂ ಹಾಂ,
ಭಾಳ ಎಕ್ಸೈಟ್ ಆಗ್ಬಿಟ್ಟನ.
ಗಮ್ ಅಂತ
ಸರಿ, ನಾನು ತಿಂತೀನಿ.
ಮಸ್ತ್ ಈಸಿ ಐತಿ ರೆಸಿಪಿ, ಯಾರ್ಯಾರು ಗೊತ್ತಿಲ್ಲ ಮಾಡ್ಕೊರಿ, ತಿನ್ಕೊರಿ.
ಅಡುಗೆ ಬರ್ಲಾರ್ದವ್ರಿಗೆ ಬಾರ್ರಿ ನೋಡಿ.
ಹಾಂ, ಭಾರಿ ಇದು ಈಸಿ. ಹಾಂ,
ಹ್ಞೂ,
ಚಲೋ ಆಗುತ್ತಿಲ್ಲ?
ಮಸ್ತ್.
ಹಂಗೆ ಕೆಡ್ಸಲ್ಲ ನಾನು ಅಡುಗೆ. ಸುಮ್ ಬದ್ನಿಕಾಯಿ ಮೇಲೆ ಒಂದು ತರೋದು ಹಿಂಗೆ ಮಾಡ್ಕೊಂಡು ತಿನ್ನೋದು ನೋಡ್ರಿ ಅರ್ಜೆಂಟ್ ಒಳಗೆ.
ಹ್ಞೂ,
ಆಫ್ಟರ್ ಲಾಂಗ್ ಟೈಮ್ ಒಂದು ನೀತಿ ಕಥೆಯನ್ನು ಪ್ರಸ್ತುತಪಡಿಸಲು ಬರ್ತಿದ್ದಾರೆ ಮಿಸಸ್ ಸಾಯಿ ಅವರು. ಹಾಂ ಹಾಂ
ಹೇಳ. ಕತೆ ಹೆಸರು ಜನಗಳ ಬಾಯಿ ಮುಚ್ಚಿಸಲಾಗದು.
ಹ್ಞೂ
ಅಂದ್ರೆ ಜನ ಹೆಂಗಿದ್ರು ಮಾತಾಡ್ತಾರ ಅಂದಂಗೆ.
ಹ್ಞೂ
ಒಬ್ಬ ಅಗಸನಿಗೆ ಒಂದು ಕತ್ತೆ ಇತ್ತು.
ಹ್ಞೂ
ಆ ಕತ್ತೆಯು ಒಗೆಯಲಿರುವ ಬಟ್ಟೆಗಳನ್ನು ನದಿ ದಂಡೆಗೆ ಸಾಗಿಸಿ ತೊಳೆದು ಒಣಗಿಸಿದ ಬಟ್ಟೆಗಳನ್ನು ವಾಪಸ್ಸು ಮನೆಗೆ ತರಲು ಅಗಸನಿಗೆ ಸಹಾಯ ಮಾಡುತ್ತಿತ್ತು. ಅಗಸರವನು ಆ ಬಟ್ಟೆಗಳನ್ನು ನದಿ ನೀರಿನಲ್ಲಿ ಒಗೆಯುತ್ತಿದ್ದ. ಸಂಜೆ ಅವರಿಬ್ಬರು ಸೇರಿ ಒಣಗಿದ ಬಟ್ಟೆ ಮನೆಗೆ ತರುತ್ತಿದ್ದರು. ಅಗಸ ತನ್ನ ಜೀವನದಲ್ಲಿ ತೃಪ್ತಿ ಹೊಂದಿದ್ದ.
ಒಮ್ಮೆ ಅವನು ಕೆಲವು ಮನೆ ವಾರ್ತೆಯ ವಸ್ತುಗಳನ್ನು ಖರೀದಿ ಮಾಡಲು ಪಕ್ಕದ ಊರಿನ ಸಂತೆಗೆ ಹೋಗಬೇಕಾಯಿತು. ಅವನು ಕತ್ತೆಯನ್ನು ತನ್ನ ಎಳೆಯ ಮಗನನ್ನು ಕರೆದುಕೊಂಡು ಆ ಸಂತೆಗೆ ಹೋದ. ಅದು ಬೇಸಿಗೆಯಾಗಿತ್ತು. ಸೂರ್ಯನು ನೆತ್ತಿಯಿಂದ ಪಶ್ಚಿಮಕ್ಕೆ ವಾಗಲ ಪಶ್ಚಿಮಕ್ಕೆ ವಾಲಿದ್ದ. ಆಗ ಭೂಮಿ ಬರಿಗಾಲಲ್ಲಿ ನಡೆಯಲಾರದಷ್ಟು ಬಿಸಿಯಾಗಿತ್ತು. ಸಹಿಸುವುದಕ್ಕೂ ಅಸಾಧ್ಯವಾದಾಗ ಅಗಸನು ತನ್ನ ಮಗನನ್ನು ಕತ್ತೆಯ ಮೇಲೆ ಕೂರಿಸಿದ. ದಾರಿಯ ಮಧ್ಯೆ ಅವರಿಗೆ ಪಾದಚಾರಿಗಳು ಎದುರಾದರು. ಅವರಲ್ಲಿ ಒಬ್ಬ ಹೀಗೆ ಉದ್ಗರಿಸಿದನು, ಎಂಥ ಮೂರ್ಖ ಮಗ, ವಯಸ್ಸಾದ ತಂದೆಯನ್ನು ನಡೆಯುವಂತೆ ಮಾಡಿ ತಾನು ಕತ್ತೆಯ ಮೇಲೆ ಸವಾರಿ ಮಾಡುತ್ತಿದ್ದಾನೆ. ಆಗ ಮಗನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಕೆಳಗಿಳಿದು ತನ್ನ ತಂದೆಯನ್ನು ಕತ್ತೆಯ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿದ. ತಂದೆ ಕತ್ತೆ ಮೇಲೆ ಕುಳಿತ. ಸ್ವಲ್ಪ ದೂರ ಹೋಗುತ್ತಲೇ ಇನ್ನೊಬ್ಬ ಪಾದಚಾರಿ ಎದುರಾದ. ಅವನು ಹೀಗೆಂದ, ಎಂಥ ಮೂರ್ಖ ಮುದುಕ, ಎಳೆಯ ಮಗುವನ್ನು ಬಿಸಿಲಲ್ಲಿ ನಡೆಸುತ್ತಿದ್ದಾನೆ, ತಾನು ಕತ್ತೆ ಸವಾರಿ ಮಾಡುತ್ತಿದ್ದೇನೆ. ಈ ಬಿರು ಬಿಸಿಲಿನಲ್ಲಿ ಆ ಕತ್ತೆಯೂ ದಣಿದಿರಬಹುದು. ಅಗಸರವನಿಗೆ ಬೇಸರವಾಯಿತು. ಆದರೂ ಅವ ಏನೂ ಮಾ ಮಾತನಾಡದೆ ತೋಚಲಿಲ್ಲ. ಅದರಿಂದ ತಂದೆ ಮಗ ಇಬ್ಬರೂ ನಡೆಯುತ್ತಾ ಕತ್ತೆಯನ್ನು ನಡೆಸಿಕೊಂಡು ಹೋದರು. ಆಗ ಇನ್ನೊಬ್ಬ ಎದುರಾದ. ಅವನು, ನೀವಿಬ್ಬರು ಎಂಥ ಮೂರ್ಖರು, ನಿಮ್ಮ ಸವಾರಿಗೆ ಒಂದು ಕತ್ತೆ ಇದೆ, ಆದರೆ ನೀವಿಬ್ಬರು ನಡೆಯುತ್ತಿದ್ದೀರಲ್ಲ ಎಂದ. ನಾವು ಏನು ಮಾಡಿದರೂ ಅದಕ್ಕೊಂದು ಟೀಕೆ ಇದ್ದೇ ಇದೆ. ಸಮಾಜದಲ್ಲಿ ಎಲ್ಲರನ್ನೂ ಸಂತೋಷಪಡಿಸುವುದು ಅಸಾಧ್ಯ.
ಒಬ್ರಿಗೆ ಇಷ್ಟ ಆದ್ರೆ ಒಬ್ರಿಗೆ ಇಷ್ಟ ಆಗಲ್ಲ.
ಹಾಂ, ಜನ ಹೆಂಗಿದ್ರು ಮಾತಾಡ್ತಾರ, ಅದಕ್ಕೆ ನಮ್ಮ ತನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು ಅಷ್ಟೇ.
ಹ್ಞೂ, ಓಕೆ, ವ್ಲಾಗ್ನ ಎಂಡ್ ಮಾಡಮ್ಮ.
ಹಾಂ,
ಹ್ಞೂ, ಹೇಳ್ಬಿಡು.
ನನ್ನ ಕತೆ ಇಷ್ಟ ಆಗೈತೆ ಅನ್ಕೋತೀನಿ, ಹಂಗಲಾಗು ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. ಬಾಯ್.